ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರ ಮುಷ್ಕರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಸಚಿವ ramalinga reddy ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡಿ ನಿರ್ಧಾರವನ್ನು ಮಾಡ್ತೇವೆ. ಹೈಕೋರ್ಟ್ ಸೂಚನೆ ಕೊಟ್ಟಿದ್ರೂ ಕೂಡ ಮುಷ್ಕರ ಇವತ್ತು ನಡೆಸಲಾಗಿದೆ. ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಇದೆ, ಅಲ್ಲಿ ಸರ್ಕಾರದ ನಿರ್ಧಾರವನ್ನು ಹೇಳ್ತಾರೆ. ನಿನ್ನೆ ಸಭೆ ನಡೆಸಿ ಮುಖ್ಯಮಂತ್ರಿಗಳು ಸರ್ಕಾರದ ನಿರ್ಧಾರವನ್ನು ತಿಳಿಸಿದ್ದಾರೆ. ಹಿಂದಿನ ಸರ್ಕಾರದ ಒಪ್ಪಂದಕ್ಕೂ ಈಗಿನ ಬೆಳವಣಿಗೆಗಳು ವ್ಯತ್ಯಾಸ ಇದೆ. K S R T C ನೌಕರರಿಂದ ಆಗಿದೆ, ಈ ಮುಂದಿನ ನಿರ್ಧಾರ ಕಠಿಣ ಆಗಿರುತ್ತೆ.
ಮೂರು
ಕೋರ್ಟ್ ಆದೇಶದ ಬಳಿಕ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ.
ಒಂದು ಮೂರು ಇಪ್ಪತ್ತ್ಮೂರರಿಂದ. ಆದರೆ ಇವರು ನಮಗೆ ಒಪ್ತಾ ಇಲ್ಲ ಅದನ್ನು. ಒಂದು ಮೂರು ಇಪ್ಪತ್ತ್ಮೂರರಿಂದ ಹಾಗೆ ನಮ್ಮ ಸರ್ಕಾರ ಇರಲಿಲ್ಲ, ಹಾಗಿದ್ದಿದ್ದು ಬಿ ಜೆ ಪಿ ಸರ್ಕಾರ. ಒಂದು ಒಂದು ಇಪ್ಪತ್ತರಿಂದ ಆಗಬೇಕು, ಅವ್ರ ಆದೇಶ ಸರಿ ಇಲ್ಲ ಅಂತ ಇವರ ವಾದ. ಮತ್ತು ಸರ್ಕಾರ ಸರ್ಕಾರ ತಾನೇ, ಪಕ್ಷಗಳು ಬೇರೆ ಇರ್ಬೋದು. ಮುಖ್ಯಮಂತ್ರಿಗಳು ಒಂದು ಒಂದು ಇಪ್ಪತ್ತ್ಮೂರಿಂದ ಹಿಂದಿನ ಥರ ಸರ್ಕಾರ ತೀರ್ಮಾನ ತಗೊಂಡಿದೆ, ಇದು ನಮ್ಮ ಸರ್ಕಾರದ ಸ್ಟ್ಯಾಂಡು ಅಂತ ಮುಖ್ಯಮಂತ್ರಿಗಳು ಮನವರಿಕೆ ಮಾಡಿದ್ದಾರೆ. ಸರ್ಕಾರ ಸ್ಟ್ಯಾಂಡು ಹೈಕೋರ್ಟಲ್ಲಿ ಹೇಳ್ತೀವಿ. ಈಗ ಹೈಕೋರ್ಟಲ್ಲಿ ನಿನ್ನೆ ಯಾರೋ ಪಿ ಎಲ್ ಹಾಕಿದ್ರು, ನೋಟಿಸ್ ಕೊಟ್ಟಿದ್ದರು. ಇವತ್ತು ಸ್ಟ್ರೈಕ್ ಮಾಡಬೇಡಿ ಅಂತ ಆದೇಶ ಕೂಡ ಇತ್ತು. ಬಿ ಎಮ್ ಟಿ ಸಿನಲ್ಲಿ ನೂರಕ್ಕೆ ನೂರು ಭಾಗ ಎಲ್ಲ ಬಸ್ಸು ಹೋಗ್ತಾ ಇದೆ. ಎನ್ ಡಬ್ಲ್ಯೂನಲ್ಲಿ ಶೇಕಡ ಅರವತ್ತರಷ್ಟು ಹೋಗ್ತಾ ಇದೆ. K S R T C K K R T ಸಿನಲ್ಲಿ ಸ್ವಲ್ಪ ಕಮ್ಮಿ ಇದೆ.
K K R T C
ಕೋರ್ಟ್ ಕೇಸ್ ಇದೆ. ಕೋರ್ಟು ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಆಮೇಲೆ ಇನ್ನೂ ಏನನ್ನ ಇದ್ದರೆ ಹದಿನಾಲ್ಕು ತಿಂಗಳದು ಶ್ರೀನಿವಾಸ ಮೂರ್ತಿಯವರು ಕೊಡಿ ಅಂತ ಹೇಳಿದ್ದಾರೆ. ಏಳ್ನೂರ ಹದಿನೆಂಟು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಏನಾನ ಇದ್ದರೆ session ಆದಮೇಲೆ ಇನ್ನೊಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದರು. ಅವರು ಇಲ್ಲ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೋಗಿದ್ದಾರೆ. ಕೋರ್ಟಲ್ಲಿದೆ, ಕೋರ್ಟ್ ತೀರ್ಮಾನ ಮಾಡ್ತಾರೆ. ಕೋರ್ಟ್ ಏನು ಹೇಳ್ತಾರೆ ಅದನ್ನು ಒಪ್ಕೊಳ್ತೀವಿ. ಇಪ್ಪತ್ತ್ಮೂರಲ್ಲಿ ಒಂದು ಮೂರು ಇಪ್ಪತ್ತ್ಮೂರರಿಂದ ವೇತನ ಪರಿಷ್ಕರಣೆ ಜಾರಿಯಾಗುತ್ತೆ ಅಂತ ಆದೇಶ ಆಯಿತು ಒಂದು ಮೂರು ಇಪ್ಪತ್ತ್ಮೂರರಿಂದ. ಆದರೆ ಇವರು ನಮಗೆ ಒಪ್ತಾ ಇಲ್ಲ ಅದನ್ನು. ಒಂದು ಮೂರು ಇಪ್ಪತ್ತ್ಮೂರರಿಂದ ಹಾಗೆ ನಮ್ಮ ಸರ್ಕಾರ ಇರಲಿಲ್ಲ, ಹಾಗಿದ್ದಿದ್ದು ಬಿ ಜೆ ಪಿ ಸರ್ಕಾರ. ಒಂದು ಒಂದು ಇಪ್ಪತ್ತರಿಂದ ಆಗಬೇಕು.